ದ್ರೋಹ ಏನಿತ್ತು ಅದು ನಿಲ್ಲಿಸಲೇಬೇಕು. ಈಗ
ಸ್ವಲ್ಪ ಜಾಗ ಬಿಟ್ಬಿಡಿ.
ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪೇನಿದೆ, ಆ ತೀರ್ಪಿನ ಒಂದೊಂದು ಅಂಶಗಳನ್ನು ನಾವು ಗಮನಿಸಿ
ರಿಪೋರ್ಟ್ದವರು ಎಲ್ಲರೂ ಕೂಡಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ಸಿಎಂ ಅವ್ರಿಗೆ ತಲುಪಿಸ್ಬೇಕು ಈ ವಿಡಿಯೋ. ಇನ್ನಾದ್ರೂ ನಿಮಗೆ ಎಲ್ಲರದು ವಯೋಮಿತಿ ಮೀರ್ತಾ ಇದೆ, ಅದನ್ನ ಬಿಟ್ಟು ನೀವು ನಿಮ್ಮ ಅಧಿಕಾರದ ಅಮಲಿನಲ್ಲಿ ತಿರುಗಾಡ್ತಾ ಇದೀರಿ. ಕಾರ್ನಾಗ, ದೊಡ್ಡ ದೊಡ್ಡ ಕಾರ್ನಾಗ, ಹೋಟೆಲ್ಗಳದಾಗ ದೊಡ್ಡ ದೊಡ್ಡ ಕಾರ್ಯಕ್ರಮದ ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಇದೀರಿ. ಅಂತಂದ್ರೆ ನೇಮಕಾತಿ ಮಾಡಿಲ್ಲಪ್ಪ ಅಂತಂದ್ರ ನೀವು ಮುಂದಿನ ದಿನಗಳಲ್ಲಿ ಯಾವ ಮೂಲೆ ಗುಂಪಾಗ್ತೀರಿ ಗೊತ್ತಿಲ್ಲ. ನಾವು ಎಲ್ಲರೂ ವಿದ್ಯಾರ್ಥಿಗಳು ಒಂದು ಎದುರು ಹಾಕೋಬೇಡ್ರಿ. ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತೀನಿ ಈ ವೇದಿಕೆ ಮುಖಾಂತರ. ಈ ತಿಥಿ ಮಾಡತ್ತೀವಪ್ಪ ಅಂತಂದ್ರ ದಯವಿಟ್ಟು ಸಂಬಂಧಪಟ್ಟಂತ ಸಚಿವರು ಹಾಗೂ ಸಿಎಂ ಅವರು ಬರಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಸಲ್ಲಿಸ್ತೇನೆ. ಒಂದು ವೇಳೆ
ಕೊಡೋದಕ್ಕೆ ನೀವು ಮನಸ್ಸು ಮಾಡಬೇಕು ಅನ್ನುವಂಥ ಕಾರಣದಿಂದ ಇವತ್ತು
ಈಗ ಇಲ್ಲಿವರೆಗೂ ಮಾತಾಡ್ತಂತ ಸುನೀಲ್ ಸರ್ ಅವರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸುತ್ತ ಪ್ರಖ್ಯಾತಿ ಅಚ್ಚ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಇನ್ನೊಂದು ಸಮಾವೇಶವನ್ನ ಮಾಡಬೇಕು ಅನ್ನೋದಕ್ಕೆ ನನ್ನ ಅಭಿಪ್ರಾಯ ಇದೆ. ಹಾಗಾಗಿ 14ನೇ ತಾರೀಕಿನ
ಆತ್ಮೀಯ
ದೊಡ್ಡ ಮಟ್ಟದ ಅಹೋರಾತ್ರಿ ಸಮಾವೇಶವನ್ನು
ಕೈಯಲ್ಲಿ ನಿಲ್ಲೇ ಹೊಡಿತೀರಿ. ವಿದ್ಯಾರ್ಥಿಗಳ ಜೀವನ ಹಾಳು ಮಾಡಿದ ಸರ್ಕಾರಕ್ಕೆ ಬರಲೇಬೇಕು, ಸಿಎಂ ಬರಲೇಬೇಕು. ತಿಥಿಗೆ ರಾಹುಲ್ ಗಾಂಧಿ ಅವರು ನಗ್ತಾ ಇದ್ದಾರೆ. ಧ್ವನಿ ಇದೆ ಇದರಲ್ಲಿ, ಈ ಎಲ್ಲ ಧ್ವನಿಗಳು ಸೇರಿವೆ. ನಿಮಗೂ ಯಾಕೋ ಯಾರು ಬರೋ ಲಕ್ಷಣ ಕಾಣಿಲ್ಲಪ್ಪ ಅಂತಂದ್ರೆ ಮುಖ್ಯಮಂತ್ರಿಗಳು ಬರಲೇಬೇಕು.
ನಾವೆಲ್ಲ ಮುಖಂಡರುಗಳು
ನಮ್ಮನ್ನು ಉದ್ದೇಶಿಸಿ ಚೇತನ್ ಸರ್ ಅವರು ಪ್ರಾಮಾಣಿಕತೆಯನ್ನು ಮಾಡ್ರಿ ಮಕ್ಕಳೇ. ನೀವು ಲಂಚ ತಗೊಂಡು ನೇಮಕಾತಿ ಮಾಡಿದ್ರೆ ಮುಂದೊಂದು ದಿನ ನೀವು ಕೈಯಾಗ ತಾಟ್ ಇಡ್ತೀರಿ. ನಿಮ್ಮ ಕಾರ್ಗಳ ಮೇಲೆ ನಿಮ್ಮ ಮನೆ ಮ್ಯಾಗ ಕಲ್ಲು ಬರ್ತಾವ ಇಟ್ಟು ಮಾತ್ರ ಕರೆ. ಪ್ರಾಮಾಣಿಕತೆಯಿಂದ ನೇಮಕಾತಿ ಮಾಡ್ರಿ. ಕೊಡ್ತೀನಿ ಸರ್ ಒಂದ್ ನಿಮಿಷ. ಪ್ರಾಮಾಣಿಕತೆಯಿಂದ ನೇಮಕಾತಿ ಮಾಡ್ರಿ ದಯವಿಟ್ಟು. ನಮ್ಮನ್ನು ಉದ್ದೇಶಿಸಿ ಚೇತನ್ ಸರ್ ಮಾತಾಡ್ತಾರೆ.
ಹೋರಾಟಗಾರರೇ, ಹೋರಾಟಗಾರತಿಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ನ್ಯಾಯಬದ್ಧವಾದ ಅರ್ಥಪೂರ್ಣವಾದ ಕ್ರಿಯಾಶೀಲತೆಯ ಹೋರಾಟದಲ್ಲಿ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ. ನಿಮ್ಮ ಹೋರಾಟದಲ್ಲಿ ನಿಮ್ಮ ಬೇಡಿಕೆಗಳು ಏನು, ನೇಮಕಾತಿ ಆಗಬೇಕು ಅನ್ನೋದನ್ನು, ಮತ್ತೆ ಏನು ವಯೋಮಿತ ಅಂದ್ರೆ ಏನು, ಇದು ವಯಸ್ಸನ್ನ ಹೆಚ್ಚಳ ಮಾಡಬೇಕು ಅನ್ನೋದನ್ನ ಎರಡು ಬೇಡಿಕೆ ನ್ಯಾಯಯುತವಾಗಿದೆ. ಮತ್ತೆ ಈ ರಚನಾತ್ಮಕ ಅನ್ಯಾಯಗಳನ್ನೇ ನಾವು ಕಡಿವಾಣ ಹಾಕ್ಬೇಕು ಅನ್ನೋದು ಕೂಡ ನೀವು ನ್ಯಾಯಯುತವಾದ ಬೇಡಿಕೆ. ಅದ್ರ ಜೊತೆ ನಾನು ನಿಮ್ ಜೊತೆ ಮುಂದೆನೂ ಸಹ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಮಗೆ ಒಂದು ಉತ್ತಮ ಹೋರಾಟ ಅಂದ್ರೆ ಬರೀ ಎಷ್ಟು ಜನ ಸೇರ್ತಾರಷ್ಟೇ ಅಲ್ಲ, ಎಷ್ಟು ಹೆಡ್ಲೈನ್ ಬರುತ್ತಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಎಷ್ಟು ನ್ಯಾಯಯುತವಾದ ಬೇಡಿಕೆ ಇರುತ್ತೆ. ನಿಮ್ಮ ಬೇಡಿಕೆಗಳು ಬಹಳ ಗಂಭೀರವಾಗಿದೆ, ಬಹಳ ನ್ಯಾಯಯುತವಾಗಿದೆ. ಆದ್ರೆ ಈ ಸರ್ಕಾರ ಈ ನೇಮಕಾತಿ ಮಾಡೋದ್ರಲ್ಲಿ ನಿರ್ಲಕ್ಷ್ಯ ತೋರಿಸ್ತಾ ಇದೆ, ಕೇರ್ಲೆಸ್ನೆಸ್ ತೋರಿಸ್ತಾ ಇದೆ, ಅದು ಕಾಲೇಜಿ ಒಳ್ಳೆತನ ಇಲ್ಲದೆ ಇರೋ ರೀತಿ ತೋರಿಸ್ತಾ ಇದೆ. ನಮ್ಮ ಹೋರಾಟ ಆದ್ರೆ ನಾವು ಗಟ್ಟಿಯಾಗಿ ನಿಂತ್ರೆ ಖಂಡಿತ ಬದಲಾವಣೆ ಮಾಡ್ಬೋದು, ಪರಿವರ್ತನೆ ಮಾಡ್ಬೋದು. ಯಾಕಂದ್ರೆ ಶಿಕ್ಷಣ ಅಂದ್ರೆ ಬರೀ ಒಂದು ಪುಸ್ತಕ ಬದನೆಕಾಯಿ ಮಾರ್ಕ್ಸ್ ಸ್ಕೋರ್ಸ್ ಅಷ್ಟೇ ಅಲ್ಲ, ಶಿಕ್ಷಣದ ಉದ್ದೇಶನೇ ಅನ್ಯಾಯದ ವಿರುದ್ಧ ಪ್ರತಿರೋಧ ತರದು. ಇವತ್ತು ಯಾರಾದ್ರೂ ಆ ಪ್ರತಿರೋಧ ತರ್ತಾ ಇದ್ದಾರೆ, ಆರ್ಟಿಕಲ್ 19 ಹೋರಾಟದ ಹಕ್ಕನ್ನು ಉಳಿಸ್ತಾ ಇದ್ದಾರೆ, ಒಂದು ಸಂವಿಧಾನದ ಉದ್ದೇಶ ಉಳಿಸ್ತಾ ಇದ್ದಾರೆ ಅಂದ್ರೆ ಅದು ನಿಮ್ಮಂತ ಹೋರಾಟಗಾರರೇ, ನಿಮ್ಮಂತ ನ್ಯಾಯಕ್ಕೋಸ್ಕರ ನಿಂತಿರೋರೆ. ಸೊ ನಾವು ಆ ರೀತಿಯೆಲ್ಲ ಮುಂದುವರಿಸಬೇಕು. ಇದ್ರಲ್ಲಿ ಏನಾಗಿದೆ, ಈ ವಿಚಾರದಲ್ಲಿ ಏನ್ ಸಮಸ್ಯೆ ಅಂದ್ರೆ ಬಹಳ ಮುಖ್ಯವಾಗಿ ಏನು ನಮಗೆ ನೇಮಕಾತಿ ಮಾಡಬೇಕು, ಸರ್ಕಾರ ಅದನ್ನು ಮುಂದುವರಿಸಬೇಕು. ಆದ್ರೆ 3ರಿಂದ 5 ಲಕ್ಷ ಕೆಲಸಗಳು ಇವತ್ತಿಗೂ ಸಹ ಕಾರ್ಯರೂಪಕ್ಕೆ ತಂದಿಲ್ಲ. ಅದು 43 ಡಿಪಾರ್ಟ್ಮೆಂಟ್ಗಳಲ್ಲಿ. ನಮ್ಗೆ ಇದರಿಂದ ಏನಾಗತ್ತೆ ಅಂದ್ರೆ ಬಹಳ ಮುಖ್ಯವಾಗಿ ಶಿಕ್ಷಣದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅನೇಕ ಸಮಸ್ಯೆಗಳು ಬರುತ್ತೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ
ನಮ್ಗೆ ಇದು ಬರೀ ಅಂಕಿಅಂಶಗಳು ಒಂದು ರೀತಿ 3ರಿಂದ 5 ಲಕ್ಷ ಅಂತ ನಂಬರ್ಗಳು ಹಾಕೋದಲ್ಲ.
ಹೋರಾಟ ಸ್ನೇಹಿತರೆ ಮತ್ತು
ನಮ್ ಶಿಕ್ಷಣದ ಸಮಸ್ಯೆಗಳು ನೇಮಕಾತಿ ಮಾಡಿಲ್ಲ ಅಂದ್ರೆ ನಮಗೆ ಹಳ್ಳಿ ಗ್ರಾಮೀಣ ಭಾಗದ ಶಾಲೆಗಳಾಗಿರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಒಳ್ಳೆ ನಮಗೆ ಶಿಕ್ಷಣ ಸಿಗದೆ ಇರಂಗಾಗತ್ತೆ.
ವಿವಿಧ ರೀತಿಗಳಿಂದ ಬಂದಿರತಕ್ಕಂಥ ಹಲವು ಅವಲಂಬಿತರಾಗಿ ಹೋರಾಟದ ಮುಖಂಡರು ಮತ್ತು ಅಕ್ಕ ತಂಗಿಯರು,
ಮತ್ತೆ ನಮಗೆ ಹಾಸ್ಪಿಟಲ್ಗೆ ಡಾಕ್ಟರ್ಸ್ಗಳು ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಅಲ್ಲೂ ಕೂಡ ಎಷ್ಟೋ ರೀತಿ ಸಮಸ್ಯೆಗಳು, ಎಷ್ಟೋ ರೀತಿ ಕಾಯಿಲೆಗಳಿಂದ ಸಾಯೋರು, ಸಾಯ್ಬೇಕಾಗಿ ಇಲ್ಲದೆ ಇರೋರು ಕೂಡ ಸಾಯೋ ಸಾಧ್ಯತೆಗಳಿರುತ್ತೆ.
ಇವತ್ತು ಈ ವೇದಿಕೆ
ಮತ್ತೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ನೇಮಕಾತಿ ಮಾಡದೇ ಇದ್ದಾಗ ನಮ್ ಬೇರೆ ಬೇರೆ ತರ ಸ್ಟ್ಯಾಂಪೀಡ್ಗಳಾಗಿ 11 ಜನ ಸಾಯೋದು ಕೂಡ ನಾವು ನೋಡ್ತಾ ಇದೀವಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ
ಸೊ ಇದು ನಮಗೆ ದೊಡ್ಡ ಪ್ರಮಾಣದಲ್ಲಿ, ಇದು ಬರೀ ಒಂದು ಒಬ್ಬರ ಇಬ್ಬರ ಹೆಸರು ಸಮಸ್ಯೆ ಅಲ್ಲ, ಇಡೀ ಪ್ರಜಾಪ್ರಭುತ್ವಕ್ಕಾಗ್ತಿರೋ ದೊಡ್ಡ ಪ್ರಮಾಣದ ಅನ್ಯಾಯ ಇದು.
ಇವತ್ತು ಇರ್ತಕ್ಕಂಥ ದ್ವೇಷಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಪ್ರಾರಂಭ ಆಗಿದೆ ಅಂತ ನಾನು ಭಾವಿಸಿದ್ದೀನಿ.
ಇದು ನಮಗೆ ಶಿಕ್ಷಣ ಸಿಗದೆ ಇದ್ರೆ ಎಷ್ಟೋ ಜನ ನಮಗೆ ಉದ್ಯೋಗ ಇಲ್ಲದೆ ಬಹಳ ಡಿಪ್ರೆಷನ್ ಇಂದ ಆಗಿರ್ಬೋದು, ಸೂಸೈಡ್ಗಳಾಗಿರ್ಬೋದು, ಎಷ್ಟೋ ಒಂದು ರೀತಿ ಅವ್ರ ಕೆಲ್ಸಕ್ಕೆ ಏನು ಯೋಗ್ಯ ಇರುತ್ತೆ, ಅರ್ಹತೆ ಇದೆ, ಅದಕ್ಕೆ ಕಡಿಮೆ ರೀತಿ ಆ ಒಂದು ರೀತಿ ಸಮಸ್ಯೆಗಳಾಗ್ತಿರೋದು ನಡೀತಾ ಇದೆ.
ಮತ್ತು ವೇದಿಕೆಯ ಅಥವಾ ಈ ಹೋರಾಟದ ಸಂದರ್ಭಗಳು ಅವರ ಭಾವನೆಗಳು ಹೇಗಿದೆ ಅಂತ ಅನ್ನೋದು ನಮಗೆ ಇನ್ನೂ ಸ್ಪಷ್ಟವಾಗಿಲ್ಲ.
ಇದು ಎಲ್ಲೋ ಒಂದ್ ಕಡೆ
ನಾವೆಲ್ಲ ಹೊಸದಾಗಿ ಬಂದಿದ್ದೀವಿ ಅಷ್ಟೇ.
ಈ ಸರ್ಕಾರ ಉತ್ತಮ ಸಮಾಜ ಕಟ್ಟೋದು, ಈ ನಿರುದ್ಯೋಗ ತೆಗೆದಾಕದ್ ಬಿಟ್ಟು ಒಂದು ನಿರುದ್ಯೋಗ ಸೃಷ್ಟಿ ಮಾಡೋ ಫ್ಯಾಕ್ಟರಿ ತರ ಕೆಲಸ ಮಾಡ್ತಾ ಇದೆ ಈ ನೇಮಕಾತಿಗಳನ್ನ ಮಾಡ್ತಿರೋ ರೀತಿಯಲ್ಲಿ.
ಆದರೆ ಸಿದ್ದರಾಮಯ್ಯನವರು 2015ರಿಂದ ಇಲ್ಲಿವರೆಗೆ ಅವರು ನಡೆದಿರ್ತಕ್ಕಂಥ
ಸೊ ನಮಗೆ ನಾವ್ ಹೇಳ್ತೀವಿ, ಮುಖ್ಯಮಂತ್ರಿ ಅವರೇ, ನೀವು ನುಡಿದಂತೆ ನಡೀತೀರಾ ಅಂತ ಹೇಳ್ತೀರಾ.
ಅವರ ನಡೆಗಳನ್ನು ಗಮನಿಸಿರ್ತಕ್ಕಂಥ ಯಾರಿಗಾದರೂ ಕೂಡ
ನಿಮ್ಮ ಪ್ರಣಾಳಿಕೆಯಲ್ಲಿ 2.5 ಲಕ್ಷ ಅಷ್ಟು ನೇಮಕಾತಿ ಮಾಡ್ತೀವಿ ಅಂತ ನೀವು ಮಾತು ಕೊಟ್ಟು ಅಧಿಕಾರಕ್ಕೆ ಬಂದಿರೋದು.
ಬಹುಶಃ ಸಿದ್ದರಾಮಯ್ಯ ಕಾಂಗ್ರೆಸ್ ಮಾಡೋವಾಗಿಲ್ಲ ಅಂತ ಅನ್ನೋದು ನಮಗೆ ಖಂಡಿತ
ಆದ್ರೆ ಎಲ್ಲಿ ನುಡಿದಂತೆ ನಡೀತಾ ಇದ್ದೀರಾ?
ಯಾರಾದ್ರೂ ಇರ್ತಾರೆ.
ನೀವು ಈ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ.
ನಮ್ಮ ಅನುಭವವನ್ನು ಮುಂದಕ್ಕೆ ತೆಗೆದುಕೊಂಡು ಬರ್ತೀವಿ.
ಈ ಒಂದು ಇನ್ಎಫಿಷಿಯನ್ಸಿ ಆಗ್ತಾ ಇದೆ, ಇದರಿಂದ ಕರಪ್ಷನ್ ಹೆಚ್ಚಾಗ್ತಾ ಇದೆ, ಇದರಿಂದ ಬೇರೆ ಬೇರೆ ರೀತಿ ಸಮಸ್ಯೆ ಆಗ್ತಾ ಇದೆ.
ಎಷ್ಟೋ ಸಲ ನನ್ನನ್ನು ಬಿಟ್ಟರೆ ಬೇರೆ ಯಾರು ಮಾಡೋಲ್ಲ ಈ ರಾಜ್ಯದಲ್ಲಿ, ಸುಮ್ಮನೆ ಕುಂಡ್ರಿ ಕಣ್ರಿ, ಈ ರೀತಿ ಗಲಾಟೆ ಮಾಡ್ಕೊಂಡಿದ್ದಾರೆ.
ಇದನ್ನು ನೀವು ಸರಿಪಡಿಸ್ಕೋಬೇಕು, ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಬೇಕು ಅಂತ ನಾವ್ ಹೇಳ್ತೀವಿ. ಮತ್ತೆ ಮುಖ್ಯವಾಗಿ ಈ ಹೋರಾಟದ ಜೊತೆ ಶಾಶ್ವತವಾದ ಪರಿಹಾರ ಬೇಕು ನಮಗೆ.
ಆದರೆ ರೈಟು ರಾಂಗ್ ಗೊತ್ತಿಲ್ಲ, ಒಂದು ಅವಕಾಶ ಸಿಕ್ತು, ಬಸವರಾಜ ಬೊಮ್ಮಾಯಿ ಅವರೇ ಮುಖ್ಯಮಂತ್ರಿ
ಯಾಕಂದ್ರೆ ಇವತ್ತಿನ ದಿನ ಈ ಸರ್ಕಾರಗಳು ಯಾವುದೇ ಬಂದ್ರು ಏನ್ ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ನೇಮಕಾತಿ ಮಾಡಿದ್ರೆ ನಾವು ಪೇಮೆಂಟ್ ಕೊಡಕ್ಕಾಗಲ್ಲ ಅಂತ.
ಇದು ಯಾಕೆ ಮಾತಾಡೋಣ ಮುಖ್ಯ ಹೊಡೆದಾಟ ಮುಖ್ಯಮಂತ್ರಿ ಹೊಡೆದಾಟ ಯಾರು
ದುಡ್ಡು ಎಲ್ಲಿಂದ ತರಬೇಕು? ಇವತ್ತು 4 ಲಕ್ಷ ಕೋಟಿ ಬೊಕ್ಕಸದಲ್ಲಿದೆ.
ಚುನಾವಣೆ ಹೋರಾಟರ್ತಕ್ಕಂಥ ನಡೆಗಳನ್ನು ನಾವು ಮಾತಾಡ್ತಾ ಇದ್ದೇವೆ, ಪಕ್ಷಾತೀತವಾಗಿ ಮಾತಾಡಬೇಕು.
ಎಲ್ಲಿಂದ ದುಡ್ಡು ತರಬಹುದು ಅಂದ್ರೆ ಜನಸಾಮಾನ್ಯರ ಮೇಲೆ ತೆರಿಗೆ ಹಾಕೋದಲ್ಲ, ನಂದಿನಿ ಹಾಲ್ ಮೇಲೆ ತೆರಿಗೆ ಹಾಕೋದಲ್ಲ, ನಮ್ಮ GST ಮೇಲೆ ತೆರಿಗೆ ಹಾಕೋದಲ್ಲ.
ಮತ್ತೆ ಯಾಕೆ ಸಿದ್ದರಾಮಯ್ಯ ಅವರು ಹಿಂದೆಟಾಗ್ತಾ ಇದ್ದಾರೆ, ಯಾಕೆ ಬಸವರಾಜ ಬೊಮ್ಮಾಯಿ ಅವರು ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥ ರಾಜಕೀಯ ಹಿನ್ನೆಲೆಗಳನ್ನು ಕೂಡ ಸಮುದಾಯದ ಮುಂದೆ ಇಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ.
ಈ ಉಳ್ಳವರ ಹತ್ರ ಯಾರು ನಿಮ್ ಪಕ್ಷದಲ್ಲೇ ಹೆಚ್ಚಾಗಿದ್ದಾರಲ್ಲ, ಈ ಉಳ್ಳವರು ಸದಾಶಿವನಗರ ಡಾಲರ್ಸ್ ಕಾಲೋನಿಯಲ್ಲಿ 1% ಹತ್ರ, 1% ಜನರ ಹತ್ರ 40ರಿಂದ 50% ಆಸ್ತಿ ಇದೆಯಲ್ಲ, ಆ 40ರಿಂದ 50% ಮೇಲೆ ಪ್ರಗತಿಪರವಾಗಿ ತೆರಿಗೆ ಹಾಕಿ, ಅವರ ಐಷಾರಾಮಿ ಗಾಡಿಗಳ ಮೇಲೆ ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ಹಾಕಿ, ಅವರ ಪ್ರಾಪರ್ಟಿ ಮೇಲೆ ತೆರಿಗೆ ಹಾಕಿ, ಅವರ ಬೇರೆ ಬೇರೆ ಕರೆಂಟ್ ಮೇಲೆ ತೆರಿಗೆ ಹಾಕಿ.
111 ದಿನಗಳ ಫ್ರೀಡಂ ಪಾರ್ಕ್ ಹೋರಾಟದ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು
ಇದನ್ನ ಹಾಕಿದಷ್ಟು ರಾಜ್ಯ ಸರ್ಕಾರದ ಹಣ ಬೊಕ್ಕಸ ಹೆಚ್ಚಳ ಆಗತ್ತೆ.
ತೆಗೆದುಕೊಂಡಿರ್ತಕ್ಕಂಥ ಆ ಸಂದರ್ಭದ ನಿರ್ಣಯಗಳನ್ನು
ಅದರಿಂದ ನೀವು ಎಲ್ಲರಿಗೂ ಸಂಬಳಗಳು ಕೊಡ್ಬೋದು, ಸರ್ಕಾರನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಬೋದು, ಸಾರ್ವಜನಿಕವಾಗಿ ಸರ್ಕಾರನ ನೇಮಕಾತಿ ಮಾಡಿ ಸಾರ್ವಜನಿಕ ಒಳ್ಳೇದು ಮಾಡ್ಬೋದು.
ಸಿದ್ದರಾಮಯ್ಯನವರಿಗೆ ಕಳೆದ ನಮ್ಮ ನಾಗಮೋಹನ್ ದಾಸ್ ಆಯೋಗದ ಕೆಲಸ ಪ್ರಾರಂಭ ಆದಾಗಲೇ ತಿಳ್ಕೊಂಡು ಇಲ್ಲಿವರೆಗೆ ನಾವು ನೋಡ್ತಾ ಬಂದಿದ್ದೀವಿ.
ಆದ್ರೆ ಈ ರೀತಿ ಮಾಡದೆ ನೀವು ಮಾತಾಡ್ತೀರಾ DCM ಅವರು ನಟ್ಟು ಬೋಲ್ಟು ಟೈಟು ಅಂತ, ನೀವು ಈ ವ್ಯವಸ್ಥೆನ ನಟ್ಟು ಬೋಲ್ಟು ಟೈಟ್ ಮಾಡಿ ಹೊರತು ಈ ಅನ್ಯಾಯದ ವ್ಯವಸ್ಥೆ, ಈ ಭ್ರಷ್ಟಾಚಾರದ ವ್ಯವಸ್ಥೆ, ಈ ನೇಮಕಾತಿ ಮಾಡದೇ ಇರೋ ವ್ಯವಸ್ಥೆನ ನಟ್ಟು ಬೋಲ್ಟು ಟೈಟ್ ಮಾಡಿ ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತಗೊಂಡ್ರು ಸಿನಿಮಾ ನಟರ ಮೇಲೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ DCM ಅವರೇ.
ಮತ್ತೆ ಆ ರೀತಿ ನಮಗೆ ಸಮಸ್ಯೆ ಆಯಿತು. 7ನೇ ತಾರೀಕು ದಿವಸ ಮೊದಲ ಬಾರಿಗೆ ಕ್ಯಾಬಿನೆಟ್ ಕೌನ್ಸಿಲ್ ಮೀಟಿಂಗ್ ಆಯಿತು. ಬಂಧುಗಳೇ, ತುಂಬಾ ಪತ್ರಿಕೆಗಳಲ್ಲಿ ಬಂತು, ಇವತ್ತು ಒಳಮೀಸಲಾತಿ ಬಗ್ಗೆ ಒಳಗಡೆ ಚರ್ಚೆ ನಡೀತದೆ ಅಂತ.
ಸೊ ನಾನು ಹೇಳ್ತೀನಿ, ನಮಗೆ ಶಾಶ್ವತವಾದ ಪರಿಹಾರ ಬೇಕು. ಈ ಸರ್ಕಾರಗಳಿಗೆ ನಾವು ನಂಬಕ್ಕಾಗಲ್ಲ, ಇವ್ರಿಗೆ ಅಧಿಕಾರದ ಹಪಹಪಿ ಮಾತ್ರ.
ಫಾರ್ your information,
ಆದ್ರೆ ನಮಗೇನ್ ಬೇಕು ಅಂದ್ರೆ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಪೊಲಿಟಿಕಲ್ ಮೂವ್ಮೆಂಟ್, ಪೊಲಿಟಿಕಲ್ ಪ್ರಜ್ಞೆ ಕಟ್ಟಬೇಕು.
cabinet ಮೀಟಲ್ಲೇ ಇದ್ದಿಲ್ಲ ಆ ಸಬ್ಜೆಕ್ಟ್. ಆ ಸಬ್ಜೆಕ್ಟ್ ಕ್ಯಾಬಿನೆಟ್ ಮೀಟ್ನಲ್ಲೇ ಇದ್ದಿಲ್ಲ.
ಯುವಕರು, ವಿದ್ಯಾರ್ಥಿಗಳು ಅದರಲ್ಲಿ ಮುಂಚೂಣಿನಲ್ಲಿರ್ಬೇಕು.
ನೀವು ಲೆಕ್ಕ ಹಾಕೊಳ್ರಿ, ಬಹುಶಃ ಅವತ್ತಿನ ಕ್ಯಾಬಿನೆಟ್ ಇರ್ತಕ್ಕಂಥ ಎಲ್ಲಾ ಮಂತ್ರಿಗಳು ಅವರಿಗೆಲ್ಲರೂ ಈ ಸಬ್ಜೆಕ್ಟ್ ಏನಾಗಿತ್ತು, ಅವರ ಮನಸ್ಸಿನಲ್ಲಿ ಸಬ್ಜೆಕ್ಟ್ ಮುಂಗಡ ಇತ್ತು.
ಎಲ್ಲಾ ರೀತಿ ಶಿಕ್ಷಣ ಸುಧಾರಣೆ, ಆರೋಗ್ಯದ ವ್ಯವಸ್ಥೆ ಸುಧಾರಣೆ, ಪೊಲೀಸ್ ವ್ಯವಸ್ಥೆ ಸುಧಾರಣೆ, ಮತ್ತೆ ಮುಖ್ಯವಾಗಿ ಸರ್ಕಾರದ ಒಂದ್ ರೀತಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿ ನೇಮಕಾತಿ ಕಾರ್ಯರೂಪಕ್ಕೆ ತರಬೇಕು.
ಅವರು ಗೋಡೆಗಳ ತೆಗೆದುಕೊಂಡಿದ್ರೆ ನೀಟಲ್ಲಿ ಕೂಡ ಜಾಗವನ್ನು ಮಾಡಿಕೊಂಡಿದ್ದಿಲ್ಲ.
ಯಾರು ಈ ಅಧಿಕಾರದಲ್ಲಿ ಬರಬೇಕು ಅಂದ್ರೆ, ಯಾರ ಶಾಸನ ನೀತಿ ಕಾನೂನು ತರಬೇಕು ಅಂದ್ರೆ ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತೆ ಸಂವಿಧಾನ ಪೀಠಿಕೆನ ಅಳವಡಿಸಿಕೊಂಡಿರೋ ಮನುಷ್ಯರು ಅಧಿಕಾರದಲ್ಲಿ ಇರಬೇಕು ಅಂತ ಹೇಳಿ ಎಂದೆಂದಿಗೂ ನಿಮ್ಮ ನೇಮಕಾತಿ ನ್ಯಾಯಕ್ಕೋಸ್ಕರ ಮತ್ತೆ ನಿಮ್ಮ ಏಜ್ ಅನ್ನ ಹೆಚ್ಚಳ ಮಾಡಕ್ಕೋಸ್ಕರ ನಿಮ್ ಜೊತೆ ಎಂದೆಂದಿಗೂ ಇರ್ತೀನಿ.
Not taken place. ಒಂದು ಕಡೆ ಕೊನೆಗೆ ಮಿಸ್ಲೇನಿಯಸ್ ಕೊಟ್ಟಿರ್ತಕ್ಕಂಥ ಸಬ್ಜೆಕ್ಟ್ನಲ್ಲಿ
ಈ ಅನ್ಯಾಯ ನಾವೆಲ್ಲರೂ ಸೇರಿ ಖಂಡಿಸ್ಬೇಕು. ಯಾವುದೇ ಅನ್ಯಾಯ ಆದ್ರೂ ಕರ್ನಾಟಕದ ನಮ್ಮೆಲ್ಲರ ಅನ್ಯಾಯ, ಆ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಳ್ಳೋಣ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಾವು ನೀರಿನ ಕಡೆ ಅಂತೀವಲ್ಲ, ನಾವು ನೀರಿನ ಕಡೆ ಅಂತ ನೋಡಿ ಅದು ಕೊಡ್ಬೋದು ಕೊಡ್ಬೋದು ಅಂತ ನೀರು ಸಬ್ಜೆಕ್ಟ್ನಲ್ಲಿ
ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಸರ್, ನಿಮ್ಮ ಬಗ್ಗೆ ಎರಡು ಮಾತಾಡ್ಲೇಬೇಕು. ನಾವತ್ತು KAS ಅನ್ನು ಮರುಪರೀಕ್ಷೆಯಲ್ಲಿ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಕಾಂತಣ್ಣನವರು ಮೊಟ್ಟ ಮೊದಲ ಡಿಸೆಂಬರ್ ಅಲ್ಲಿ ಪ್ರತಿಭಟನೆ ಮಾಡಿದಾಗ ಚೇತನ್ ಸರ್ ಅವರು ಬಂದು ಅಂದಿನಿಂದ ಇಂದಿವರೆಗೂ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಅವತ್ತಿಂದ ಕೂಡ ನಮ್ಮ ಜೊತೆಲಿದ್ದಾರೆ. ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆ ಅವರು ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಪ್ರತಿಭಟಿಸದೆ ಬಂದಿದ್ದಾರೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ಕರ್ನಾಟಕದಾದ್ಯಂತ ನೀವು ಮೇನ್ ಸ್ಟ್ರೀಮ್ ಇದ್ದೀರಾ, ಪಬ್ಲಿಕ್ ಡೊಮೈನ್ ಆಗಿರೋ ನೀವುಗಳು ಇವತ್ತು ಪ್ರತಿಭಟನೆ ಮಾಡಬೇಕು. ನಮ್ಮ ಕಾಂತಣ್ಣ ಇವತ್ತೊಂದಲ್ಲ, ಕೋವಿಡ್ ಟೈಮ್ ಇಂದಲೂ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಸರ್ ಅವ್ರ ಮನೆ ಮನೆಗೆ ಹೋಗ್ಬಿಟ್ಟು ರೇಷನ್ ಕೊಟ್ಟಿದ್ದಾರೆ. ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ ಸರ್. ಅವ್ರು ಹೇಳಿದ್ರು, ನನ್ನ ಹತ್ರ ಪ್ರಾಮಿಸ್ ಮಾಡಿಸ್ಕೊಂಡಿದ್ರು. ಅವರು ಪ್ರಾಮಿಸ್ ಮಾಡಿಸ್ಕೊಂಡಿದ್ರು. ಅವ್ರ ATM wife ATM card ತಂದು ಯಾರಿಗೂ ಹೇಳ್ಬಾರ್ದು ಅಂತ, ಪಿನ್ ನಂಬರ್ ನನಗೆ ಗೊತ್ತು, ಅದು ವಿಡ್ರಾ ಮಾಡ್ತಿದ್ ನಾನೇ, ಬಟ್ ಅವ್ರು ಯಾರಿಗೂ ಹೇಳ್ಬಾರ್ದು ಅಂತ ರಾತ್ರಿ 9 ಗಂಟೆಯಲ್ಲಿ ಹೋಗಿ ಕೊಡ್ತಾ ಇದ್ರು ಸರ್, ನನ್ನನ್ನು ಸೇರಿದಂಗೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ನೀವು ಬಲಪಡಿಸ್ಬೇಕು ಅವ್ರ ಕೈನ. ಅವ್ರು ಯಾರು?
ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಜನಸಾಮಾನ್ಯರ ಪರವಾಗಿ ಒಂದು ಜೋರಾಗಿ ಚಪ್ಪಾಳೆ ಬರಬೇಕು. ಮತ್ತೆ ಅವರಿಗೆ ಒಂದು ಧನ್ಯವಾದ ತಿಳಿಸ್ತೀನಿ ಸರ್, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಇಲ್ಲಿ ಬಂದಿರೋದಕ್ಕೆ. ಯಾಕೆಂದ್ರೆ ವಿವರವಾಗಿ ಒಂದೊಂದು ಸಮಸ್ಯೆನೂ ಒಂದೊಂದು ನೋಟಿಫಿಕೇಶನ್ ಆಗದೆ ಇರೋದ್ರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿ ವಿವರವಾಗಿ ಅವ್ರು ನಿಮಗೆ ತಿಳಿಸಿದ್ದಾರೆ. ಈ ಒಂದು ಸಮಸ್ಯೆಗಳಿಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಈ ಒಂದು ಸಮಸ್ಯೆಗೆ ಈ ಕೂಡಲೇ ಪರಿಹಾರ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂತಂದ್ರೆ ನಾವು ಮುಂದಿನ ಈ ಹೋರಾಟನ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗುತ್ತೆ. ನಮ್ ಜೊತೆ ಯಾವಾಗ್ಲೂ ನಟರಾದಂತ ಚೇತನ್ ಸರ್ ನಮ್ ಜೊತೆ ಇರ್ತಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಒಂದು ಧನ್ಯವಾದ ತಿಳಿಸ್ತಾ.